ತಿಂದ
ಅಲ್ಲ, ಮತ್ತೆ ಹಣ ಎಲ್ಲೋಯ್ತು?
ನಮ್ಮ ತಿಂದ.
ಹೆಣ ಮಾಯ
ನೀ ಹೆಣವನ್ನು ತಿನ್ನುವವನೇನು?
ಹೆಣ, ಅವನನ್ನ ಸಾಯಿಸಿದ್ದು ನಾನೇ,
ನನ್ನನ್ನು ಉಳಿಸಿದ್ದು ಯಾಕಣ್ಣ?
ನಾನೇ. ಈ ಕಡೆ ಬಾ, ಅವ ಸರಿ ಇಲ್ಲ, ನಿನ್ನ ಕೊಲೆ ಮಾಡ್ತಾನೆ, ಅವ ಸರಿ ಇಲ್ಲ, ನೀನು ಈ ಕಡೆ ಬಾ.
ಆ
ನೀ ಸರಿ ಇದ್ಯಾ?
ಸರಿ ಇಲ್ಲದೆ
ಎಷ್ಟು ಸರಿ ಇದ್ದಿ?
ಕೊಲ್ಲುವುದೇ ಹೌದು ಅಂತ ನಾನು ಇಷ್ಟೊಂದು ಬದುಕಿರ್ತಿರ್ಲಿಲ್ಲ.
ಹ್ಮ್ ಮಾನಿನಿಯ ಪ್ರಾಣ ರಕ್ಷಣೆ ಮಾಡಿದ ಪುಣ್ಯಾತ್ಮ ನಾನು.
ಅದ್ರಲ್ಲಿ ಏನು ಏನಾಯ್ತು? ಅಲ್ಲ, ಅದನ್ನ ಮತ್ತೊಬ್ಬರೇ ಹೇಳಿ, ನೀ ಹೇಳಿಕೊಳ್ಳುದಲ್ಲ. ಏನಿದೀಗ
ನಿನ್ನನ್ನ ಕೊಲೆ ಮಾಡುವುದಕ್ಕಾಗಿ ನನಗೆ ಆಜ್ಞೆ ಮಾಡಿದ್ದಾನೆ ಅವ.
ಹೇಳು, ಒಂದ್ ಲಕ್ಷ ಕೊಟ್ಟಿದ್ದಾನಂತಲ್ಲ, ಆ ಅರ್ಥ ಹೇಳಿ ಆಗಿದೆ ನಾವು. ನೀವು ಹೊಸ ಅರ್ಥ ಇದ್ರೆ ಹೇಳು.
ಅದು ಮುಗಿಸ್ಬಿಟ್ಯಾ?
ನಿನಗೆ ಹಣ ಪಡ್ಕೊಂಡ್ರೆ ಏನು ಮಾಡ್ತೀಯಲ್ಲ ನೀನು?
ಒಂದು ಲಕ್ಷ ತಕೊಂಡದ್ದು ಹೌದು.
ಹಾ, ಯಾರು
ಒಂದು ಇರುವೆನು ಕೊಲ್ಲುವುದಿಲ್ಲ ಅಂತವ, ಐವತ್ತು ಕೊಟ್ಟ ಆಗುದಿಲ್ಲ, ಒಂದ್ ಲಕ್ಷ ಕೊಟ್ಟು ಕೊಲೆ ಮಾಡ್ತಾನೆ.
ಛಲಪತಿ ಮಾವನನ್ನೇ ಕೊಂದವ ಇವ.
ಏಯ್, ನಿನಗಾಗಿ ಕೊಂದದ್ದು
ಓ, ಅಂದ್ರೆ ಇರುವೆ ಕೊಲ್ಲುವನಲ್ಲ, ಆನೆ ಅಂತದಲ್ಲಿ ಕೊಲ್ಲುವ.
ಆನೆ ಆನೆ ಕೊಲ್ಲುದು
ಒಂದು ಲಕ್ಷ ಯಾರಿಗಾಗಿ? ನನಗಾಗಿ ಅಂತ ಮಾಡ್ಕೊಂಡ್ಯಾ?
ಮತ್ತೆ ಯಾರಿಗಾಗಿ?
ನಾನು ಪಡ್ಕೊಂಡದ್ದು ಬಡ ಮಕ್ಕಳಿಗೆ ಹಚ್ಚಲಿಕ್ಕಾಗಿ, ಅನಾಥಾಶ್ರಮದ ಉದ್ಧಾರಕ್ಕಾಗಿ.
ಕರ್ಮ ತೀರ್ಲಿಕ್ಕೆ ನೀ ಮಾಡಿದ ಪಾಪದಲ್ಲಿ ಅವರಿಗೂ ಪಾಲು ಕೊಡುದಾ?
ಇದು ಒಂದು ಕಡೆಯಿಂದ ಗೋಹತ್ಯೆ ಮಾಡ್ತಾ ಬರುದು, ಈ ಕಡೆಯಿಂದ ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಮಾಡುದು.
ಹಾ, ಮತ್ತೊಂದು ಕಡೆ
ಯಾಕಂದ್ರೆ ಅವನೇ ವೈಯಕ್ತಿಕ ಮಾಡಿದ್ರೆ ಖರ್ಚಾಗುತ್ತಲ್ಲ, ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಮಾಡಿ ಅದರಲ್ಲೂ ಹಣ ಮಾಡುವ ಅಂತ.
ಹಾ
ಬೇಡಂಬರ, ನನ್ನ ಬಗ್ಗೆ ತಿಳುವಳಿಕೆ ಇಲ್ಲದೆ ಮಾತಾಡಬೇಡ.
ಹಾ, ತಿಳಿದದ್ದು ಹೆಚ್ಚಾದ್ರಿಂದ ಹೇಳ್ತಾ ಇರೋದು ಏನೀಗ?
ಆಚೆ ಅವ ಸರಿಯಿಲ್ಲದಿದ್ದವನು,
ಆಕೇನು
ಅಲ್ಲಿಗೆ ಹೋದ್ರೆ ನಿನಗೆ ನರಕ ದರ್ಶನ.
ಮಹಾರ ಮಹಾರಾಜರ ಕುರಿತು ನನ್ನಲ್ಲಿ ಒಂದು ಮಾತಾಡಿದ್ರೆ ತಪ್ಪಾಗುತ್ತದೆ.
ಮಹಾರಾಜ ಅಲ್ಲ ಅವ, ನರಕ ದರ್ಶನ ಮಾಡ್ತಾನೆ, ದೊಡ್ಡ ಯಮ ಅವ.
ನನಗೆ ಅರ್ಥ ಆಗಿದೆ.
ಸ್ವರ್ಗ ತೋರಿಸ್ತೇನೆ ಬಾ.
ನಾನು ಬಾಳಿ ಬದುಕುತ್ತಿದ್ರೆ ಅವರ ಜೊತೆಯಲ್ಲಿ ನೀ ಹೊರಡಿಲ್ಲ.
ಹೊರಡುವುದಲ್ಲ ಅಂಬರ, ನನ್ನ ಯೋಜನೆಗಳೆಲ್ಲ ತಲೆ ಕೆಳಗಾಗಿ ಆಗುವ ಹಾಗೆ ಮಾಡಿದವಳು ನೀನು.
ಹಾ, ಏನು ನಾನೆಲ್ಲ ಯೋಜನೆಗಳನ್ನು ಸರಿಯಾಗಿ ರೂಪಿಸದೇ ಇರುವವನು ನೀನು.
ನನ್ನ ಜೊತೆಯಲ್ಲಿ ಸಂಸಾರ ಮಾಡ್ಲಿಕ್ಕೆ ಆಗ್ತದೆ ಇಲ್ವಾ?
ಯೋಚನೆ ಮಾಡ್ಬೇಕಿದ್ರೆ ಯೋಚನೆ ಒಳ್ಳೇದಿರ್ಬೇಕು ಬೇಡವಾ?
ಯೋಚನೆ ಸರಿಯಾಗಿಯೇ ಇತ್ತು. ಯೋಜನೆಗೆ ಬರುವಾಗ ಎಲ್ಲ ಆಚೆ ಮಾಡಿಬಿಟ್ಟೆ ನೀನು.
ಇಲ್ಲವೇ ಇಲ್ಲ. ನನ್ನನ್ನು ಮಹಾರಾಜನಿಗೆ ಮದುವೆ ಮಾಡಿಸಿ ತನ್ಮೂಲಕವಾಗಿ ಮಹಾರಾಜನ ನಾಶ ಮಾಡಿ ನನ್ನನ್ನು ರಾಜ್ಯ ಪಡೆಯುವ ಆಸೆ ನಿನಗಿತ್ತು, ಅದಾಗಲಿಲ್ಲ.
ಇತ್ತು, ಆಗ್ಲಿಲ್ಲ.
ಈಗ ನನ್ನನ್ನು ಕೊಂದು ಹಾ
ಹಾ, ಹೇಗಾದ್ರೂ ಮಾಡಿ ಇವನನ್ನು ಮುಗಿಸಿ ರಾಜನಾಗುವ ಹಂಬಲ ಹೊತ್ತೆ, ಅದು ಆಗ್ಲಿಲ್ಲ.
ಹಾ ಹಾ ಈಗ ನಾ ನಾವಿಬ್ಬರು ಸಾಯಲಿಲ್ಲ.
ಹಾಲ್ ಹಾ ನೀನಾದ್ರೂ ಸಾಯ್ಬೇಕಿತ್ತ?
ಯಾರು
ಹಾಲು ಕುಡ್ದವರೇ ಬದುಕುದಿಲ್ಲ, ಹಾಲು ಹಾಲು ಕುಡಿದ್ರೆ ಬದುಕ್ತಾರಲ್ಲ.
ಬದುಕ್ತಾರೆ. ನಾನು ಬದುಕಿ ತೋರಿಸ್ತೇನೆ.
ಏನು ಬದುಕುತ್ತೀಯ?
ಸಾಯಬೇಕಾದದ್ದು ಯಾರು ಅಂತ ತೋರಿಸ್ತೇನೆ.
ಯಾರಪ್ಪ ಸಾಯ್ಬೇಕಾದದ್ದು? ಯಾರು?
ಕೊನೆಯ ಬಾರಿಗೆ ಕೊಡುವ ಅವಕಾಶ ಇದು.
ಯಾವ ಅವಕಾಶ?
ನನ್ನ ಜೊತೆಯಲ್ಲಿ ಬರ್ಲಿಕ್ಕೆ ಆಗ್ತದೆ ಇಲ್ವಾ?
ಸಾಧ್ಯವೇ ಇಲ್ಲ.
ಬರುವುದಿಲ್ಲ.
ಇಲ್ಲ.
ಹಾಗಾದ್ರೆ ನೀನು ಅವನ ಜೊತೆಯಲ್ಲಿ ಬದುಕಬಾರದು, ಬಾಳಬಾರದು.
ಏನದೆ?
ನೀನು.